90% ಜನದು ಮಿಸ್ಟೇಕ್ ಇದೆ. ನಾನು ನೋಡಿರೋ ಪ್ರಕಾರ 90% ಜನದು ಮಿಸ್ಟೇಕ್ ಇದೆ, ಕೆಲವು ಕಡೆ ಮಿಸ್ಟೇಕ್ ಇದೆ. ಅದು ನೀವು ನೋಡಿದ್ರೆ ಗೊತ್ತಾಗುತ್ತೆ. ನಿಮ್ಮ ವಿಡಿಯೋಗಳನ್ನ ನೋಡ್ಕೊಳ್ಳಿ. ನಿಮ್ಮ ಡೌಟ್ ಇದ್ರೆ ಒಳ್ಳೊಳ್ಳೆ ಯೂಟ್ಯೂಬರ್ ಇರ್ತಾರೆ ನೋಡಿ, ಅವ್ರ ವಿಡಿಯೋಗಳು ನೋಡಿ, ಏನು ಮಿಸ್ಟೇಕ್ ಇದೆ ನಿಮಗೆ ಅರ್ಥ ಆಗುತ್ತೆ. ಖಂಡಿತವಾಗ್ಲೂ ತಿಳಿಸ್ತೀನಿ ಯಾರ್ದು ಏನಿದೆ ಪ್ರಾಬ್ಲಮ್ ಅಂತ. ನಾನು ಹೇಳಿದ ಪ್ರಕಾರ ಮೂರು ಇಂಪಾರ್ಟೆಂಟ್ ಕೆಲಸ ಮಾಡಿ. ಒಂದು, ವಿತೌಟ್ ಕೈನ್ ಮಾಸ್ಟರು ಎಡಿಟಿಂಗ್ ಅಪ್ಲಿಕೇಶನ್ನ ವಾಟರ್ ಮಾರ್ಕ್ ಇಲ್ದಿರೋದು ಅಪ್ಲೋಡ್ ಮಾಡ್ಕೊಳ್ಳಿ. ಒಂದು ಥಂಬ್ನೇಲ್ ಚೆನ್ನಾಗಿ ಮಾಡಿ, ವಿಡಿಯೋ ಕ್ಲಿಯರಿಟಿ ಮಾಡಿ, ಮತ್ತು ಕಂಟೆಂಟ್ಗಳಿಗೆ ಕ್ಲಿಪ್ಸ್ ಆ್ಯಡ್ ಮಾಡಿ. ಕಂಟೆಂಟು ಕ್ಲೀನಾಗಿ ವಿಡಿಯೋ ಹೇಗೆ ಓಡುತ್ತೆ ಅದ್ರ ಮೇಲೆ ವಾಯ್ಸ್ ಓವರ್ ಕೊಡಿ. ಮತ್ತು ಸರಿಯಾದ ಟೈಮಿಗೆ ಅಪ್ಲೋಡ್ ಮಾಡಿ ಈವ್ನಿಂಗ್. Thank you Vijay ಅಂತ ಇದ್ದಾರೆ. ಈಗ ವಾಹಿನಿ ಮಧ್ಯೆ ಸರಿ ಆಯ್ತು. ವಿಜಯನಗರ ಸಾಮ್ರಾಜ್ಯ ವಿಜಯೇಂದ್ರ ಸಹೋದರ ಯಾರಿಗೂ ಉಳಿಯುವುದಿಲ್ಲ, ಅದು ಇಬ್ಬರಿಗೂ ಲೆಸ್ ಆಗುತ್ತೆ. ಲೆಸ್ ಆಗುತ್ತೆ ಅಂದ್ರೆ ಯಾವ್ದು ಲೆಸ್ ಆಗುತ್ತೆ ಅಂದ್ರೆ, ವಿಡಿಯೋಸ್ ವ್ಯೂಸ್ ಲೆಸ್ ಆಗುತ್ತೆ ಅಂದ್ರೆ, ಚಾನೆಲ್ ಕ್ರಿಯೇಟ್ ಮಾಡಿ ಒಂದು ಫಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದಾಗ 365 ದಿನ ಕಂಪ್ಲೀಟ್ ಆದ್ರೆ ವಿಡಿಯೋ ಲೆಸ್ ವ್ಯೂಸ್ಗೆ ವ್ಯೂಸ್ ಲೆಸ್ ಆಗುತ್ತೆ, WH less ಆಗುತ್ತೆ. ಇನ್ನೊಂದು ಸಬ್ಸ್ಕ್ರೈಬರ್ ಲೆಸ್ ಆಗುತ್ತೆ ಅಂದ್ರೆ ನಿಮ್ಮ ವಿಡಿಯೋದಲ್ಲಿ ಇಂಟ್ರೆಸ್ಟಿಂಗ್ ಟಾಪಿಕ್ ಏನು ಇರಲ್ಲ, ಸುಮ್ಮನೆ ಏನೋ ಒಂದು ಅಪ್ಲೋಡ್ ಮಾಡ್ತಾ ಇರ್ತೀರಾ, ಅವರಿಗೆ ಬರೀ ನೋಟಿಫಿಕೇಶನ್ ಹೋಗ್ತಾ ಇರುತ್ತೆ. ನಿಮಗೆ ಇಂಪಾರ್ಟೆಂಟ್ ಇರೋದು, ಅವ್ರಿಗೆ ಇಂಪಾರ್ಟೆಂಟ್ ಇರೋದನ್ನ ನಿಮ್ಮ ಕಡೆ ಏನೋ ಬರ್ತಾ ಇಲ್ಲ, ವಿಡಿಯೋಸ್ಗೆ ವಿಡಿಯೋ ಮಾಡ್ತಾ ಇಲ್ಲ ಚೆನ್ನಾಗಿ ಅಂತ ಸಬ್ಸ್ಕ್ರೈಬ್ನ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಎಕ್ಸಾಂಪಲು, ನಂದಿನಿ ಸಿಸ್ಟರ್ದು ವಿಡಿಯೋ ಚೆನ್ನಾಗಿ ಮಾಡ್ತಾ ಇಲ್ಲ ಅಂದ್ರೆ ಜನಕ್ಕೆ ಇಂಟ್ರೆಸ್ಟ್ ಹೊಂಟೋಗ್ಬಿಡುತ್ತೆ, ಅವಾಗ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಅದರಿಂದನೇ ಅನ್ಸಬ್ಸ್ಕ್ರೈಬ್ ಆಗೋದು ಕೆಲವ್ರಿಗೆ. ಕೆಲವ್ರಿಗೆ ಇಂಟ್ರೆಸ್ಟ್ ಇರಲ್ಲ, ಹಂಗಾಗಿ ಅನ್ಸಬ್ಸ್ಕ್ರೈಬ್ ಮಾಡ್ತಾರೆ. ಓಕೆನಾ? ವಿಡಿಯೋ ಚೆನ್ನಾಗಿ ಮಾಡಿ, ಸಬ್ಸ್ಕ್ರೈಬ್ ಆಟೋಮೆಟಿಕ್ ಜಾಸ್ತಿ ಆಗ್ತಾ ಇರ್ತಾರೆ. ಎಲ್ಲಿ ಹೋಗಿದ್ರಿ ವಿಜಯ್ ಅಂತ ಇದ್ರೆ, ಎಲ್ಲೂ ಹೋಗಿಲ್ಲ, ಇಲ್ಲೇ ಇದ್ದೀನಿ. ಸ್ವಲ್ಪ ಬಿಸಿ ಇದ್ದೆ, ತುಂಬಾ ದಿನ ಆಯ್ತು. ಪೂರ್ಣಿಮಾ ಸಿಸ್ಟರ್, ವಿಜಯ್ ನನಗೆ WH ಕಡಿಮೆ ಆಗ್ತಾ ಇದೆ. WH ಕಡಿಮೆ ಆಗ್ತಾ ಇದೆ ಅಂದ್ರೆ ವಿಡಿಯೋ ಕಡೆ ಗಮನ ಕೊಡಿ. ಆದಷ್ಟು ಮಟ್ಟಿಗೆ ಲೈವ್ನ ಕಮ್ಮಿ ಮಾಡಿ, ವಿಡಿಯೋ ಜಾಸ್ತಿ ಎಡಿಟಿಂಗ್ ಮಾಡಿ. ಎಡಿಟಿಂಗು ಮತ್ತು ಥಂಬ್ನೇಲು, ಯಾವ್ದಾದ್ರು ಕಂಟೆಂಟ್ ಬಗ್ಗೆ ವಿಡಿಯೋ ಮಾಡಿ. ಒಂದೇ ಕಂಟೆಂಟ್ ಇಟ್ಕೋಬೇಡಿ. ಅಡುಗೆ ಆಗಲಿ, ಮತ್ತು ಬ್ಲಾಗ್ ಮಾಡಿದ್ರು ಬ್ಲಾಗಲ್ಲಿ ನೀವು ಏನು ಮಾಡ್ತೀರಾ ಅಂದರೆ ಮ್ಯೂಸಿಕ್ ಕೊಡಿ. ಮ್ಯೂಸಿಕ್ ಬರುತ್ತೆ, ಫ್ರೀ ಕಾಪಿರೈಟ್ ಫ್ರೀ ಅಂತ ಬರುತ್ತೆ ನೋಡಿ. ಆ ಫ್ರೀ ಮ್ಯೂಸಿಕ್ಕು ಅದರಲ್ಲಿ ಎಷ್ಟು ಕೊಡ್ಬೇಕಂದ್ರೆ ನಿಮ್ಮ ವಾಯ್ಸು ಕೇಳಬೇಕು ಮತ್ತು ಮ್ಯೂಸಿಕ್ಕು ಬರಬೇಕು. ನೀವು ಮಾತಾಡುವಾಗ ವಾಯ್ಸು ಸ್ಟಾಪ್ ಆಗಬೇಕು, ಮ್ಯೂಸಿಕ್ ಸ್ಟಾಪ್ ಆಗಬೇಕು. ನೀವು ಒಂದ್ ವೇಳೆ ಮ್ಯೂಸಿಕ್ ನೀವು ಮಾತಾಡೋ ಸ್ಟಾಪ್ ಮಾಡಿದ್ರೆ ಮ್ಯೂಸಿಕ್ನ ರನ್ ಆಗಬೇಕು. ಮ್ಯೂಸಿಕ್ ಕಾಪಿರೈಟ್ ಫ್ರೀ ಮ್ಯೂಸಿಕ್ನ ಆ್ಯಡ್ ಮಾಡ್ಕೊಳ್ಳಿ, ಬೇರೆ ಯಾವುದು ಮಾಡಬೇಡಿ, ಇಲ್ಲಾಂದ್ರೆ ಕಾಪಿರೈಟ್ ಬರುತ್ತೆ. ನನ್ನ ಚಾನಲ್ ಚೆಕ್ ಮಾಡಿ ಬ್ರದರ್ ಅಂತ ಇದ್ದಾರೆ. ಖಂಡಿತವಾಗ್ಲೂ ತ್ರಿವೇಣಿ ಸಿಸ್ಟರ್ ಮಾಡ್ತೀನಿ.
ಇಷ್ಟು ದಿನ ಲೈವ್ ಇಲ್ವೇ ಇಲ್ಲ. ಹೌದು, ಸ್ವಲ್ಪ ದಿನ ಬ್ಯುಸಿ ಇದ್ದೆ ಪೂರ್ಣಿಮಾ ಸಿಸ್ಟರ್. ಏನು ಮಾಡೋದು ವಿಜಿ? ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನೀವು ಅನು ಅಕ್ಕ, ಒಂದು ವಿಷಯ ಹೇಳ್ತೀನಿ. ನೀವು ಅನು ಬ್ಲಾಗ್ಸ್ ಕನ್ನಡತಿ ಅಂತಿದ್ದಲ್ವಾ, ಅದು ಲಾಸ್ಟ್ಗೆ 555 ಇದೆ ಅಲ್ವಾ, ಅದನ್ನ ಕಟ್ ಮಾಡಿ. ಅದು ಯೂಸ್ ಇಲ್ಲ. ಅದು 555 ಅನ್ನೋದು ಕಟ್ ಮಾಡಿ. ಬ್ಯಾಕ್ಗ್ರೌಂಡು, ಮ್ಯೂಸಿಕ್ ಬ್ಯಾಕ್ಗ್ರೌಂಡ್ ಇದು ಮಾಡ್ಕೊಳ್ಳಿ. ಯೂಟ್ಯೂಬ್ ಬ್ಯಾನರ್ ರೆಡಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಬ್ಯಾನರ್ ಅಂದರೆ ನೀವು ಫೋಟೋ ಹಾಕಿದ್ರಲ್ಲ, ಅದೇ ಪ್ಲೇಸಲ್ಲಿ ನಿಮ್ಮ ಚಾನಲ್ ನೇಮು ಬರಬೇಕು. ಬ್ಯಾನರ್ ಕ್ರಿಯೇಟ್ ಮಾಡ್ಕೊಳ್ಳಿ, ಬರುತ್ತೆ ನೋಡಿ. 555ನ ಕಟ್ ಮಾಡಿ ಮೊದಲು, ಓಕೆನಾ? ನಾವು ಮಾಡಿದ ದಿವಸನೇ ಅವರು ಮಾಡಿದ ನಮಗೆ ಗೊತ್ತಾಗ್ತಾ ಇಲ್ಲ. ನಾವು ಮಾಡಿದ ದಿವಸನೇ ಅವರು ಮಾಡಿದ ನಮಗೆ ಗೊತ್ತಾಗ್ತಾ ಇಲ್ಲ. ಏನಂತ ಅರ್ಥ ಆಗಿಲ್ಲ ನನಗೆ.
ಹ್ಞೂ, ಸರಿಯಪ್ಪ, ಸರಿ.
ನಮಸ್ಕಾರ ಸರ್. ನಾವು you cut off ನಲ್ಲಿ editing? You cut off ಅಂದ್ರೆ ಓಕೆ, ಪರವಾಗಿಲ್ಲ. ನೀವು ಅದರಲ್ಲಿ ವಾಟರ್ ಮಾರ್ಕ್ ಇಲ್ಲ ಇಲ್ಲ ಅಂದ್ರೆ ಪರವಾಗಿಲ್ಲ. ವಾಟರ್ ಮಾರ್ಕ್ ಇರ್ಬಾರ್ದು ನೋಡಿ. You cut off ಅಲ್ಲಿ ಮಾಡಿದ್ರು ಪರವಾಗಿಲ್ಲ, ಎಡಿಟಿಂಗ್ ಮಾಡಿದ್ರು. ಸುಪ್ರಿಯಾ ಸಿಸ್ಟರ್, ಯಾವುದಾದ್ರೂ ಅಪ್ಲಿಕೇಶನ್ ಮಾಡಿ, ಪರವಾಗಿಲ್ಲ. ಬಟ್ ನಾವು ನೀವು ಮಾಡಿರೋ ಅಪ್ಲಿಕೇಶನ್.